ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ನಾಣಿಕಟ್ಟಾ ಪ್ರೌಢಶಾಲಾ ಮಕ್ಕಳಿಗೆ ಸೋಮವಾರದಂದು ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉದ್ಯಮಿ ಉಪೇಂದ್ರ ಪೈ ಅವರು ನೋಟ್ಬುಕ್ ವಿತರಣೆ ಮಾಡಿದರು. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾಣಿಕಟ್ಟಾ ಪ್ರೌಢಶಾಲೆಯ ಕ್ರಿಯಾಶೀಲ ಅಧ್ಯಕ್ಷರಾದ ಎಂಡಿ ಹೆಗಡೆ ಬುಳ್ಳಿ ತ್ಯಾಗಲಿ ಇವರು ವಹಿಸಿದ್ದರು. ಸಭಾ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಉದ್ಯಮಿಗಳಾದ ಉಪೇಂದ್ರ ಪೈ ಸಿರ್ಸಿ ಇವರು ಮಾತನಾಡಿ, ಮಕ್ಕಳ ಶಿಕ್ಷಣಕ್ಕೆ ತಮ್ಮ ಟ್ರಸ್ಟ್ನಿಂದ ಹತ್ತು ಹಲವು ಸೌಲಭ್ಯಗಳನ್ನು ಮಾಡುತ್ತಾ ಬಂದಿದ್ದೇವೆ. ಪ್ರತಿಯೊಬ್ಬ ಮಕ್ಕಳು ಶಿಕ್ಷಣವನ್ನು ಪಡೆಯಬೇಕು. ನಮ್ಮ ಜಿಲ್ಲೆಯ ಅಭಿವೃದ್ಧಿ ಬಹಳ ಆಗಬೇಕಿದೆ. ಹಲವು ಸೌಲಭ್ಯಗಳಿಂದ ನಮ್ಮ ಘಟ್ಟದ ಮೇಲಿನ ತಾಲೂಕುಗಳು, ಮುಖ್ಯವಾಗಿ ಸಿರ್ಸಿ ಸಿದ್ದಾಪುರ ಭಾಗದಲ್ಲಿ ವಂಚಿತವಾಗಿದೆ. ಇನ್ನು ಹಲವು ಸೌಲಭ್ಯಗಳು ಅವಶ್ಯವಾಗಿ ಬೇಕಾಗಿದೆ. ಅವುಗಳ ಬಗ್ಗೆ ನಾವು ಸದಾ ಹತ್ತಾರು ವರ್ಷಗಳಿಂದ ಹೋರಾಡುತ್ತಿದ್ದೇವೆ. ಮುಖ್ಯವಾಗಿ ಶಿಕ್ಷಣವೇ ದೇವರು ಎಂದು ಸ್ಫುಟವಾಗಿ ನುಡಿದರು. ಸಭೆಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಿದ್ಧಿವಿನಾಯಕ ಯಕ್ಷಗಾನ ಬಳಗ ನಾಣಿಕಟ್ಟ ಇದರ ಮುಖ್ಯಸ್ಥರಾದ ಕ್ರಿಯಾಶೀಲ ಕೃಷಿಕರೂ ಆದ ಎಂಎಂ ಹೆಗಡೆ ಹಂಗಾರಕಂಡ, ತ್ಯಾಗಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಣಪತಿ ಅಣ್ಣಪ್ಪ ಹೆಗಡೆ ತ್ಯಾಗಲಿ, ಸೊಸೈಟಿಯ ನಿರ್ದೇಶಕರಾದ ಸಾಮಾಜಿಕ ಕಾರ್ಯಕರ್ತರಾದ ನಾಗರಾಜ್ ರಾಮನಾಯ್ಕ್, ಸಾಮಾಜಿಕ ಧುರೀಣರಾದ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ಸಿರ್ಸಿ ಇದರ ಸಿದ್ದಾಪುರ ತಾಲೂಕಾ ಭಾಗದ ಮುಖ್ಯಸ್ಥರುಗಳಾದ ಯಕ್ಷಗಾನ ಬಳಗದ ಪ್ರಧಾನ ಕಾರ್ಯದರ್ಶಿ ರಮೇಶ್ ತಿಮ್ಮಾನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ, ಕೊಡುದಿಲ್ಲ ಅಂತ. ಒಂದು ಕಾಲು ಕೊಡು, ಇಪ್ಪತ್ತೈದು ಲಕ್ಷ ಕೊಡ್ತಾನೆ, ಕೊಡುದಿಲ್ಲ ಅಂತ. ಎರಡೆರಡು ಕಿಡ್ನಿ ಇರ್ತವೆ, ಒಂದು ಕಿಡ್ನಿ ಕೊಡು, ಒಂದು ಕೋಟಿ ಕೊಡ್ತೇನೆ ಅಂದ, ಕೊಡುದಿಲ್ಲ ಅಂತ. ಹಾಗಾದ್ರೆ ಟೋಟಲ್ ನಿನ್ನ ದೇಹದ ಬೆಲೆಯ ಬೆಲೆ ಎಷ್ಟಾಯ್ತು? ಒಂದು ಕೋಟಿ ಕೊಡ್ತೀರಿ, ಕಿಡ್ನಿ ಕೊಡುದಿಲ್ಲ. ಐದು ಲಕ್ಷ ಕೊಡ್ತಾರೆ, ಕಣ್ಣು ಕೊಡುದಿಲ್ಲ. ಹತ್ತು ಲಕ್ಷ ಕೊಡ್ತಾರೆ, ಕಾಲು ಕೊಡುದಿಲ್ಲ. ಹೌದಲ್ಲ? ಆದ್ರೆ ಹಂಗಾರೆ ದೇವರು ಎಷ್ಟು ಬೆಲೆಯ ದೇಹವನ್ನ ಕೊಟ್ಟಿದ್ದಾನೆ. ಬೆಲೆಯ ಕಟ್ಟಲಾಗದಂತ ಮೌಲ್ಯದ ಈ ದೇಹವನ್ನು ನನಗೆ ಕೊಟ್ಟು ಕಳಿಸಿದಾಗ ನನ್ನಂತ ಶ್ರೀಮಂತರು ಯಾರೂ ಇಲ್ಲ. ನೀವು ನಾನು ನಿಮ್ಮೆದುರಿಗೆ ನಿಂತೇನಂತ.
ಕಳೆದ ಮೂರು ದಶಕಗಳಿಂದ ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಬೇಜವಾಬ್ದಾರಿ ಆಡಳಿತದ ಪ್ರತಿಫಲ ಏನಾಗಿದೆ ಎಂಬುದು ಅನಂತಮೂರ್ತಿ ಹೆಗಡೆಯವರಿಗೆ ತಡವಾಗಿಯಾದರೂ ತಿಳಿದಿರುವುದು ಸಂತಸದ ಸಂಗತಿಯಾಗಿದೆ. ಭೀಮಣ್ಣ ನಾಯ್ಕ ಅವರು ಶಾಸಕರಾದ ಕೇವಲ ಎರಡೇ ವರ್ಷಗಳಲ್ಲಿ ಕ್ಷೇತ್ರದ ರಸ್ತೆಗಳು ಹಾಳಾಗಿವೆ ಎಂದರೆ ಇದು ಹಾಸ್ಯಾಸ್ಪದ. ಇದು ನಿಮ್ಮ ಪಕ್ಷದ ಮಾಜಿ ಶಾಸಕರು, ಹಾಲಿ ಸಂಸದರ ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಅನ್ನುವುದು ಅರ್ಥ ಮಾಡಿಕೊಳ್ಳಬೇಕು. ಕೆಲವು ಇಲಾಖೆಗಳ ಹೆಸರನ್ನು ಪ್ರಸ್ತಾಪಿಸಿರುವ ನಕಲಿ ಹೋರಾಟಗಾರರು ಆಯಾ ಇಲಾಖೆಗಳಿಗೆ ತಮ್ಮ ಶಾಸಕರ ಅವಧಿಯಲ್ಲಿ ಬಂದಂತಹ ಅನುದಾನಗಳನ್ನು ತಿಳಿದುಕೊಳ್ಳಬೇಕು.
ಇಡೀ ಕ್ಷೇತ್ರವನ್ನು ಕಸದ ಡಬ್ಬವನ್ನು ಮಾಡಿದ ಕೀರ್ತಿ ನಿಮ್ಮದೇ ಪಕ್ಷದವರಿಗೆ ಸಲ್ಲುತ್ತದೆ. ಸುದೀರ್ಘವಾಗಿ ಆಡಳಿತ ಮಾಡಿದ ನೀವುಗಳೇ ಕ್ಷೇತ್ರದಲ್ಲಿನ ಸಮಸ್ಯೆಗಳ ಪಟ್ಟಿಯನ್ನು ನೀಡುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಸನ್ಮಾನ್ಯ ನಕಲಿ ಹೋರಾಟಗಾರರ ವಿವೇಚನೆಯಲ್ಲಿ ರಾಜ್ಯ ಹೆದ್ದಾರಿಗಳು ಮತ್ತು ಸ್ಥಳೀಯ ರಸ್ತೆಗಳು ಹಾಳಾಗಿದ್ದರೆ ಅದಕ್ಕೆ ಶಾಸಕರು ಕಾರಣ. ರಾಷ್ಟ್ರೀಯ ಹೆದ್ದಾರಿಗಳು ಹಾಳಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟ ಗುತ್ತಿಗೆದಾರ ಮತ್ತು ಅಧಿಕಾರಿಗಳು ಕಾರಣ. ಇದು ತಮ್ಮ ಪ್ರಚಾರಕ್ಕೆ ಮಾಡುವ ಗಿಮಿಕ್ ಅಷ್ಟೇ. ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಸಿರಸಿ ಘಟಕದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಓಡಿರುವ ಬಸ್ಸುಗಳು ಮತ್ತು ಹತ್ತು ಲಕ್ಷ ಕಿಲೋಮೀಟರ್ ಓಡಿರುವ ಬಸ್ಸುಗಳು ಇವೆ ಎಂದು ಬೊಬ್ಬೆ ಹೊಡೆಯುವ ಹೋರಾಟಗಾರರೇ, ಬಸ್ಗಳ ಫಿಟ್ನೆಸ್ ಅನ್ನು ನೋಡಬೇಕಾಗಿರುವುದು ಸಾರಿಗೆ ಇಲಾಖೆಯ ಹೊರತು ಶಾಸಕರಲ್ಲ. ವಾಹನಗಳ ಫಿಟ್ನೆಸ್, ಇನ್ಸೂರೆನ್ಸ್ ದಾಖಲೆಗಳನ್ನು ಪರಿಶೀಲನೆ ಮಾಡಲು ಇಲಾಖೆಗಳಿವೆ. ಆಯಾ ಇಲಾಖೆಗಳ ಜವಾಬ್ದಾರಿಯ ಕೆಲಸಗಳನ್ನು ಅವರೇ ಮಾಡಬೇಕು. ಶಾಸಕರು ಜನರ ಅಹವಾಲಿಗೆ ತಕ್ಕಂತೆ ಎಲ್ಲ ಗ್ರಾಮಗಳಿಗೂ ಸಾರಿಗೆ ಸಂಪರ್ಕ ನೀಡಲು ಆದೇಶ ಮಾಡುತ್ತಾರೆ ಅಷ್ಟೇ. ಯಾವುದೇ ಇಲಾಖೆಗಳ ನೌಕರರ ನೇಮಕಾತಿ ಶಾಸಕರ ಅಧಿಕಾರದಲ್ಲಿ ಬರುವುದಿಲ್ಲ. ಅದೆಲ್ಲ ಸರ್ಕಾರದ ಹಂತದಲ್ಲಿ ನಡೆಯುವುದು. ನಿಮ್ಮ ಪ್ರಚಾರಕ್ಕೆ ಭೀಮಣ್ಣ ನಾಯ್ಕ ಅವರ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡುವುದನ್ನು ಸಹಿಸುವುದಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಸರಿಯಾಗಿ ನಿರ್ವಹಿಸುವ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳನ್ನು ಕರೆದು ಸನ್ಮಾನ್ಯ ಶಾಸಕರು ಕಪ್ಪು ಪಟ್ಟಿಗೆ ಸೇರಿಸಲು ಶಿಫಾರಸು ಮಾಡುವ ಎಚ್ಚರಿಕೆ ನೀಡಿದ ನಂತರ ತಾವು ವೀರಾವೇಶದ ಮಾತನಾಡಿ ತನ್ನಿಂದಲೇ ಆಯಿತು ಎಂದು ಬಿಂಬಿಸಿಕೊಳ್ಳುವ ಪ್ರಯತ್ನ ನೋಡಿ ನಗು ಬರುತ್ತದೆ. ನಿಮಗೆ ಪೂರ್ತಿಯಾಗಿ ಚುನಾವಣೆಯ ಹುಚ್ಚು ಹೆಚ್ಚಾಗುವ ಮೊದಲು ನಿಮ್ಮ ಪಕ್ಷದವರು ಕನಿಷ್ಠ ಗ್ರಾಮ ಪಂಚಾಯತ್ ಚುನಾವಣೆಗಾದರೂ ಸ್ಪರ್ಧಿಸಲು ಅನುಮತಿ ನೀಡಬೇಕು. ನಿಮ್ಮ ಪಕ್ಷದವರ ಕಳ್ಳತನ, ಲಂಚ ಬಾಕತನದಿಂದ ದಿನ ದಿನ ಸುದ್ದಿಯಾಗುತ್ತಲೇ ಇವೆ. ನಗರಸಭೆಯನ್ನು ನಿಮ್ಮ ಪಕ್ಷದವರ ದೇಣಿಗೆ ಹುಂಡಿಯಾಗಿದೆ. ಕ್ಷೇತ್ರದ ವಿಸ್ತೀರ್ಣ ತಿಳಿಯದ ತಿಳಿಗೇಡಿಗಳು ನಲವತ್ತು ವರ್ಷಗಳ ಸುದೀರ್ಘ ಜನಸೇವೆಯಲ್ಲಿರುವ ಭೀಮಣ್ಣ ನಾಯ್ಕ ಅವರ ಆಡಳಿತ ವೈಖರಿಯ ಬಗ್ಗೆ ಮಾತನಾಡುವುದು ಹಾಸ್ಯಾಸ್ಪದವಾಗಿದೆ ಎಂದು ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದ ಪ್ರಸನ್ನ ಶೆಟ್ಟಿಯವರು ತಿಳಿಸಿದ್ದಾರೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj complex, opposite Bharat Gas, Kumta road, Sirsi. Mobile number nine five nine one eight double seven zero double two.
ಕೈಗಾ ವಿದ್ಯುತ್ ಉತ್ಪಾದನಾ ಕೇಂದ್ರವು ವಾಣಿಜ್ಯಾತ್ಮಕವಾಗಿ ಈವರೆಗೆ ಹದಿಮೂರು ಸಾವಿರ ಕೋಟಿ ಯೂನಿಟ್ ವಿದ್ಯುತ್ ಉತ್ಪಾದನೆ ಮಾಡಿ ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ಟನ್ ಸಿಒ ಟೂವಿನ ಉತ್ಪಾದನೆಯನ್ನು ತಡೆಗಟ್ಟಿದೆ ಎಂದು ಕೈಗಾ ಅಣು ವಿದ್ಯುತ್ ಕೇಂದ್ರದ ನಿರ್ದೇಶಕ ಬಿ ವಿನೋದ್ ಕುಮಾರ್ ತಿಳಿಸಿದರು. ಮಂಗಳವಾರ ಕೈಗಾದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ನ ಆರನೇ ಪರಮಾಣು ಕೇಂದ್ರವಾದ ಕೈಗಾದಲ್ಲಿ ಒಟ್ಟು ಎರಡು ಸಾವಿರದ ಎರಡುನೂರ ಎಂಬತ್ತು ಮೂವ್ಯಾ ವಿದ್ಯುತ್ ಉತ್ಪಾದನೆ ಮಾಡುತ್ತಿದ್ದು, ಈ ಪೈಕಿ ತಲಾ ಎರಡುನೂರ ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ನಾಲ್ಕು ಒತ್ತಡದ ಭಾರಜಲ ಘಟಕಗಳು ಈಗಾಗಲೇ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಕೈಗಾದಲ್ಲಿ ವಿಕಿರಣ ಹರಡುವುದನ್ನು ತಡೆಯಲು ಗರಿಷ್ಠ ಪ್ರಮಾಣದ ಸುರಕ್ಷತೆಯನ್ನು ಕೈಗೊಂಡಿದ್ದು, ಇಲ್ಲಿನ ವಿಕಿರಣದ ಪ್ರಭಾವದ ನಿಗದಿತ ಅತ್ಯಂತ ಕನಿಷ್ಠ ಮಟ್ಟದಲ್ಲಿದ್ದು, ಸಾರ್ವಜನಿಕರು ಹಾಗೂ ಪರಿಸರದ ಮೇಲೆ ಯಾವುದೇ ವ್ಯತಿರಿಕ್ತ ಪರಿಣಾಮ ಇದುವರೆಗೂ ಕಂಡು ಬಂದಿಲ್ಲವಾಗಿದ್ದು, ಈ ಬಗ್ಗೆ ಪ್ರತಿ ವರ್ಷ ತಪಾಸಣೆ ನಡೆಸಲಾಗುತ್ತಿದೆ ಎಂದರು. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ತ್ಯಾಗಲಿ ವನಶ್ರೀ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರಮದಾನದ ಕಾರ್ಯ ಭಾನುವಾರ ಬೆಳಗಿನಿಂದ ಅಚ್ಚುಕಟ್ಟಾಗಿ ನಡೆಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ರವೀಂದ್ರ ಜಿ ಹೆಗಡೆ ತ್ಯಾಗಲಿ, ಉಪಾಧ್ಯಕ್ಷರಾದ ಸಂತೋಷ್ ವಿ ನಾಯ್ಕ್ ತ್ಯಾಗಲಿ, ಸದಸ್ಯರಾದ ರವಿಕುಮಾರ್ ನಾಯ್ಕ್ ಹಾಗೂ ನಟರಾಜ ಎಂ ಹೆಗಡೆ ಅಂಗಾರಖಂಡ, ಗಣೇಶ್ ವಿ ನಾಯ್ಕ್ ತ್ಯಾಗಲಿ, ರಾಘವೇಂದ್ರ ಚೆನ್ನಯ್ಯ, ಚಂದ್ರಶೇಖರ್ ವೆಂಕು ಮರಾಠಿ, ಹಳೆಯ ವಿದ್ಯಾರ್ಥಿಗಳು ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡು ಅಚ್ಚುಕಟ್ಟಾಗಿ ಶಾಲೆಯ ಆವರಣ, ಶಾಲೆಯ ಸುತ್ತಮುತ್ತ, ಶಾಲೆಗೆ ಹೋಗುವ ರಸ್ತೆ ಎಲ್ಲವನ್ನೂ ತಮ್ಮ ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಿದರು. ಸಿರ್ಸಿ ತಾಲೂಕಿನ ಗಜಾನನ ಪ್ರೌಢಶಾಲೆ ಸಂಕಂಡ ಇದರ ವಿದ್ಯಾರ್ಥಿಗಳಿಗೆ ರೋಟರಿ ಕ್ಲಬ್ ವತಿಯಿಂದ ವ್ಯಸನ ಮುಕ್ತ ಸಮಾಜದ ನಿರ್ಮಾಣದ ಕುರಿತು ಉಪನ್ಯಾಸ ನೀಡಲಾಯಿತು. ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆಯವರು ಈ ಬಗ್ಗೆ ಮಕ್ಕಳಿಗೆ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಸಿರ್ಸಿ ಇದರ ಕಾರ್ಯದರ್ಶಿಗಳಾದ ರೋಟರಿ ಹರೀಶ್ ಹೆಗಡೆ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಕೆಎಚ್ ಚೌಹಾಣ್ ಮತ್ತು ಎಲ್ಲ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಯೂಶಲಿ ಈ ವರ್ಷ ನಮ್ಮ ಶಾಲೆಯಲ್ಲೂ ಆ ಥರ ಇಲ್ಲ, ನೀವೆಲ್ಲ ಸೇಫ್ ಆಗಿದ್ದೀರಿ. ಪೇಟೆ ಅಂತ ಶಾಲೆ, ಪೇಟೆ ಶಾಲೆಗಳಲ್ಲೆಲ್ಲ ಈ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಮಕ್ಕಳೇ ಈ ಥರ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದರಲ್ಲೂ ಡ್ರಗ್ ಅಡಿಕ್ಷನ್ ಡ್ರಗ್ ಅಡಿಕ್ಷನ್ ಏನಂತ ಹೇಳಿದ್ರೆ, ಒಂದು ತಂದೆ ತಾಯಿ, ಅವನ ತಂದೆ ರಿಕ್ಷಾ ಡ್ರೈವರು, ತಾಯಿ ಹೊಲಿಗೆ ಮಾಡಿಕೊಂಡು ಇಬ್ಬರು ಏನೋ ಹೇಗಾದ್ರೂ ಕೈ ತುಳಿಸ್ಕೊಂಡು ಆ ಮಗನನ್ನ ಸಣ್ಣ ವಯಸ್ಸಿಂದ, ಅಂದ್ರೆ ಹುಟ್ಟಿದಾಗಿಂದ ನನ್ನ ಹತ್ರ ಕರ್ಕೊಂಡು ಬರ್ತಾ ಇದ್ರು. ಸೊ ಸಣ್ಣದಾಗಿಂದ ಅವರು ಮಗಗೆ ಏನೇ ಪ್ರಾಬ್ಲಮ್ ಆದ್ರೂ ನನ್ನ ಹತ್ರ ಬರ್ತಾ ಇದ್ರು. ಒನ್ ಫೈನ್ ಡೇ ಮಧ್ಯೆ ಅವರು ಅವನು ದೊಡ್ಡ ಆದ್ಮೇಲೆ ಬಿಟ್ಟು ಹೋಗಿದ್ರು. ಒನ್ ಫೈನ್ ಡೇ ಆಲ್ಮೋಸ್ಟ್ ಒಂದು ಏಳು ಏಳು ವರ್ಷದ ನಂತರ ರಾತ್ರಿ ಎಷ್ಟೊತ್ತಾದ್ರೂ ಮನೆಗೆ ಬರೋದಿಲ್ಲ, ಯಾವಾಗ ಬರ್ತಾನೆ ಅಂತ ನನಗೆ ಗೊತ್ತಾಗೋದಿಲ್ಲ, ಯಾವಾಗಲೂ ಬರ್ತಾನೆ, ಊಟ ಮಾಡೋದಿಲ್ಲ, ಹಾಗೆ ಮಲ್ಕೊತಾನೆ. ಊಟ ಮಾಡಿಲ್ಲ ಎಬ್ಸಕ್ಕೆ ಹೋದ್ರೆ ಬಹಳ ಬಹಳ.
ಕ್ಯಾನ್ಸರ್ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನು ಅರ್ಥ ಮಾಡಿಕೊಂಡು ತಪಾಸಣೆ ಮಾಡಿಕೊಳ್ಳುವ ಬಗ್ಗೆ ತಿಳುವಳಿಕೆ ನೀಡುವ ಕೆಲಸ ಆಶಾ ಕಾರ್ಯಕರ್ತೆಯರು ಹೆಚ್ಚು ಹೆಚ್ಚು ಮಾಡಿ ಎಂದು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಧುಕರ್ ಪಾಟೀಲ್ ತಿಳಿಸಿದರು. ಭಾರತ ಸೇವಾದಳದ ಸಭಾಂಗಣದಲ್ಲಿ ಆಸ್ಮಿತೆ ಫೌಂಡೇಶನ್ ಅವರು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಅವರ ಸಹಯೋಗದಲ್ಲಿ ತಾಲೂಕಿನ ಆಶಾ ಕಾರ್ಯಕರ್ತರಿಗೆ ಹಮ್ಮಿಕೊಂಡಿದ್ದ ಕ್ಯಾನ್ಸರ್ ಜಾಗೃತಿ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಸ್ಮಿತೆ ಫೌಂಡೇಶನ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ರಿಯಾಜ್ ಸಾಗರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಯ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ತಪಾಸಣಾ ಶಿಬಿರವನ್ನು ಆಯೋಜಿಸುತ್ತಿದ್ದು, ಇದಕ್ಕೆ ಪೂರಕವಾಗಿ ಆಶಾ ಕಾರ್ಯಕರ್ತೆಯರ ಈ ತರಬೇತಿ ಆಯೋಜಿಸಲಾಗಿದೆ ಎಂದರು.
ಏಡ್ಸ್ ಮುಕ್ತ ಭಾರತ ಇರ್ಬೋದು, ಕರೋನಾ ಮುಕ್ತ ಭಾರತ ಇರ್ಬೋದು. ಸೊ ಇನ್ನು ಅನೇಕ ರೋಗ ರೋಗಗಳಿಗೆ ನೀವು ಹೋರಾಟದ ಮುಖಾಂತರ ಅದನ್ನ ತಡೆ ಹಿಡಿದಿದ್ದೀರ. ಈಗ ಬಂದಿರೋ ಸಮಯ ಕ್ಯಾನ್ಸರ್ ಕೂಡ ಅದೇ ಹೋರಾಟದ ಮುಖಾಂತರ ನಾವು ಅದನ್ನ ತಡೆಗಟ್ಟಬೇಕು. ಸೊ ಇವತ್ತಿನ ಮುಖ್ಯ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೆ ಒಂದು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಒಂದು ಸಂಸ್ಥೆ ಪ್ರಾರಂಭವಾಗಿದ್ದು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.